ವೀಕ್ಷಕರೇ ಮಿಥುನ ರಾಶಿಯವರ ಬಗ್ಗೆ ಬಹಳ ಮುಖ್ಯವಾಗಿರ್ತಕ್ಕಂತ ವಿಡಿಯೋ ಏನ್ ಗೊತ್ತಾ ಮಿಥುನ್ ಅಂತಂದ್ರೆ ಯಾರು ಏನು ಏನು ಯಾಕಂತಂದ್ರೆ ಈ ನಿಮ್ಮ ಪ್ಲಸ್ ಪಾಯಿಂಟ್ ಏನು ನಿಮ್ಮ ಶಕ್ತಿ ಏನು ನಿಮ್ಮ ನಿಮ್ಮ ತಾಕತ್ ಏನ್ ಎಂತದ್ದು ಅಂದ್ರೆ ಯಾರು ಜೊತೆಗೆ ನಿಮ್ಮ ಮೈನಸ್ ಪಾಯಿಂಟ್ ಗಳು ಏನು ನೀವು ಯಾವ ವಿಚಾರಗಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಬೇಕು ಜನ ನಿಮ್ ಬಗ್ಗೆ ಏನಂತಾರೆ ಏನ್ ನಡೀತಾ ಇದೆ ನೀವು ಯಾವ್ದನ್ನ ಅಲರ್ಟ್ ಆಗಿ ಇರಬೇಕು ಅನ್ನುವಂತಹ ಎಂತಹ ಬಹುಮುಖ್ಯವಾಗಿರ್ತಕ್ಕಂತ ವಿಡಿಯೋ ನಿಮ್ ತುಂಬಾ ಅಂದ್ರೆ ತುಂಬಾ ಯೂಸ್ ಆಗುತ್ತೆ ವಿಡಿಯೋ ಕೊನೆ ತನಕ ನೋಡ್ಬೇಕು ಈ ವಿಡಿಯೋ ನೋಡಿದ್ಮೇಲೆ ನಿಮ್ಮಲ್ಲಿ ಒಂದಿಷ್ಟು ಬದಲಾವಣೆಗಳಾಗುವಂತಹ ಸಾಧ್ಯತೆಗಳಿರುತ್ತೆ ನಾವು ಒಂದಿಷ್ಟು ಸರಳವಾಗಿ ಸುಲಭವಾಗಿ ತಿಳಿಸುವ ಪ್ರಯತ್ನ ನಾವಿಲ್ಲಿ ಮಾಡ್ತಾ ಇರತಕ್ಕಂಥದ್ದು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಸ್ಟಾರ್ಟ್ ಮಾಡೋದ್ಕಿಂತ ಮುಂಚೆ ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಐಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ ಮಿಥುನ್ ರಾಶಿ ಅವರ ತಕ್ಷಣ ಅವ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನೋಡೋದಾದ್ರೆ ಯಾವಾಗ್ಲೂ ಕೂಡ ಹೊಸತನವನ್ನ ಕಂಡುಕೊಳ್ಳತಕ್ಕಂತಹ ವ್ಯಕ್ತಿತ್ವ ಹೊಸದನ್ನ ಯೋಜನೆಯನ್ನ ರೂಪಿಸ್ತಕ್ಕಂತಹ ವ್ಯಕ್ತಿತ್ವ ಏಕಕಾಲದಲ್ಲಿ ಎರಡು ಮೂರು ಪ್ರಯತ್ನಗಳಿದ್ರು ಎರಡು ಮೂರು ಕೆಲಸಗಳಿದ್ರು ಒಟ್ಟೊಟ್ಟಿಗೆ ಅದನ್ನ ತೆಗೆದುಕೊಂಡು ಹೋಗುವಂತಹ ಮನಸ್ಥಿತಿ ಉಳ್ಳಂತಹ ವ್ಯಕ್ತಿ ಯಾರು ಅಂತಂದ್ರೆ ಅದು ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು ಮಿಥುನ್ ರಾಶಿಯವ್ರು ಅಂತ ಹೇಳಬೇಕು ಇದನ್ನ ಪೂರ್ಣವಾಗಿ ಮಾಡ್ತಕ್ಕಂತಹ ವ್ಯಕ್ತಿತ್ವ ಜೊತೆಗೆ ಈ ಪಾಲುದಾರಿಕೆ ವ್ಯಾಪಾರ ಅಥವಾ ಬೇರೆಯವರು ಏನೋ ಒಂದು ಜವಾಬ್ದಾರಿ ಕೊಟ್ಟು ಹೋದ್ರು ಅಂತಂದ್ರೆ ಅದನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡ್ತಕ್ಕಂತಹ ಕ್ರಿಯಾಶೀಲ ಉಳ್ಳಂತಹ ವ್ಯಕ್ತಿಗಳು ಅಂತ ಹೇಳಬೇಕು ಇನ್ನು ಯಾವುದೇ ವಿಚಾರವನ್ನಾಗಲಿ ಬಹಳಷ್ಟು ಆಳವಾಗಿ ಅಧ್ಯಯನ ಮಾಡಿ ಆನಂತರ ಆ ಕೆಲಸಕ್ಕೆ ಕೈ ಹಾಕುವಂತದ್ದು ಸಡನ್ ಆಗಿ ದುಡುಕು ಬಿಡತಕ್ಕಂತದ್ದಲ್ಲ ಆ ಯೋಚನೆ ಮಾಡತಕ್ಕಂತಹ ಒಂದು ವ್ಯಕ್ತಿತ್ವ ಸಾಹಸ ಕಾರ್ಯಗಳನ್ನ ಮಾಡಲಿಕ್ಕೆ ಇಷ್ಟಪಡ್ತಕ್ಕಂತಹ ವ್ಯಕ್ತಿತ್ವ ಈ ಮಿಥುನ್ ಅಂತ ಹೇಳಬೇಕು ಮಿಥುನ್ ರಾಶಿಯವರು ಯಾವತ್ತಿಗೂ ಕೂಡ ಈ ಬರವಣಿಗೆ ವಿಚಾರದಲ್ಲಿ ಬಹಳಷ್ಟು ಚುರುಕಾಗಿರತಕ್ಕಂಥದ್ದು ಇನ್ನು ಈ ರಾಶಿಯವರಿಗೆ ಸಾಮಾನ್ಯವಾಗಿ ಕೋಪ ಬರಲ್ಲ ಈ ಮಿಥುನ್ ಅವರಿಗೆ ಸಾಮಾನ್ಯವಾಗಿ ಕೋಪ ಬರಲ್ಲ ಕೋಪ ಬಂತು ಅಂತಂದ್ರೆ ತುಂಬಾ ಗಂಭೀರವಾಗಿರ್ತಾರೆ ಜೊತೆಗೆ ಯಾರು ಕೂಡ ಅಪೋಸಿಟ್ ಆಗಿ ಮಾತಾಡ್ಕೊಳ್ಳಕ್ಕೆ ಹೆದರುವಂತಹ ಒಂದು ಮಟ್ಟಕ್ಕೆ ಒಂದು ಕೋಪವನ್ನು ವ್ಯಕ್ತಪಡಿಸತಕ್ಕಂತಹ ವ್ಯಕ್ತಿತ್ವ ವಿರೋಧಿಗಳನ್ನ ಆ ಚಾಣಾಕ್ಷತನದಿಂದ ಅವರನ್ನ ಸೋಲಿಸುವಂತಹ ಒಂದು ವ್ಯಕ್ತಿತ್ವ ಯಾವುದು ಅಂತಂದ್ರೆ ಅದು ಮಿಥುನ್ ರಾಶಿಯವರು ಅಂತ ಹೇಳಬೇಕು ಇಂತಹ ಒಂದು ಸಮೃದ್ಧವಾಗಿರ್ತಕ್ಕಂತಹ ಮನಸ್ಸುಳ್ಳವರು ಮಿಥುನ್ ರಾಶಿಯವರು ಮಿಥುನ್ ರಾಶಿಯವರ ಮೈನಸ್ ಪಾಯಿಂಟ್ ಗಳು ಏನು ಮಿಥುನ್ ರಾಶಿಯವರು ಯಾವ ವಿಚಾರದಲ್ಲಿ ಮೈನಸ್ ಆಗಿದ್ದಾರೆ ಅಂತ ನೋಡಿದ್ರೆ ನೋಡಿ ಯಾರೇನೋ ಒಂದು ಹೇಳಿದ್ದಾರೆ ಅಂತ ತಕ್ಷಣ ಅದನ್ನ ನಂಬೋದು ಜೊತೆಗೆ ಪಕ್ಷಪಾತ ಮಾಡತಕ್ಕಂಥದ್ದು ಅಹ್ ಯಾರೋ ಮೊದಲು ಇಬ್ರು ತಪ್ಪು ಮಾಡಿರ್ತಾರೆ ಒಬ್ರು ತಪ್ಪು ಮಾಡಿರ್ತಾರೆ ಒಬ್ರು ಇಬ್ಬರಲ್ಲಿ ಒಬ್ರು ತಪ್ಪು ಮಾಡಿದಾಗ ಒಬ್ರು ಬಂದು ನಿಮ್ಮ ಹತ್ರ ಹೇಳಿದಾಗ ಅವರು ತಪ್ಪಿದ್ರು ಕೂಡ ಅವರ ಪರವಾಗಿ ವಹಿಸ್ತಕ್ಕಂಥದ್ದು ಇದೆಯಲ್ಲ ಅದು ಸ್ವಲ್ಪ ಪಕ್ಷಪಾತ ನಮ್ಮವರು ನಮ್ಮ ಜನ ಅವ್ರ ಪರವಾಗಿ ಮಾತಾಡ್ತಕ್ಕಂಥದ್ದು ಈ ರೀತಿ ಸ್ವಲ್ಪ ಮೈನಸ್ ಪಾಯಿಂಟ್ಗಳು ಇರುತ್ತೆ ಇದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು ಇನ್ನು ನಿಷ್ಠುರವಾಗಿ ಮಾತನಾಡ್ತಕ್ಕಂಥದ್ದು ಯಾರಿಗೇನೋ ಮಾತಾಡ್ಬೇಕು ಅಂತಂದ್ರೆ ಸಡನ್ ಆಗಿ ಮಾತಾಡ್ಬಿಡೋದು ಸಡನ್ ಆಗಿ ದುಡುಕಿ ಹೇಳ್ಬಿಡೋದು ಆಮೇಲೆ ಮತ್ತೆ ಪಶ್ಚಾತ್ತಾಪ ಪಶ್ಚತಾಪಟ್ಟು ಬಿಡೋದು ನಾನ್ ಆತರ ಮಾತಾಡಬಾರ್ದಾಗಿತ್ತು ಅವ್ರ ಮನ್ಸಿಗೆ ಬಹಳ ನೋವು ಆಗ್ಬಿಡುತ್ತು ನಾನು ಈ ತರ ಹೇಳ್ಬಾರ್ದಾಗಿತ್ತು ಅಂತ ಆಮೇಲೆ ಆಗತ್ತೆ ಆದ್ರೆ ಸಾಂದರ್ಭಿಕವಾಗಿ ಏನಾಗುತ್ತೆ ನೇರವಾಗಿ ವ್ಯಕ್ತಿತ್ವ ಯಾಕಂದ್ರೆ ನಿಮ್ಮಲ್ಲಿ ಒಂದು ಅವ್ರಿಗೆ ಬೇಸರ ಆಗುತ್ತೆ ಅಥವಾ ತಪ್ಪು ತಿಳ್ಕೊತಾರೆ ಈ ರೀತಿ ಯಾವ್ದೇ ಭಾವನೆ ಇರಲ್ಲ ಮಾತಾಡ್ಬೇಕಾ ಅವ್ರು ಚಿಕ್ಕವರ ದೊಡ್ಡವರ ಬಡವರ ಶ್ರೀಮಂತರ ಮುಖಾಮುಹುತಿ ನೋತ ನೋಡೋದೇ ಇಲ್ಲ ಅದ್ರ ನೇರವಾಗಿ ನಿಷ್ಠುರವಾಗಿ ಮಾತನಾಡ್ತಕ್ಕಂತಹ ವ್ಯಕ್ತಿತ್ವ ಈ ಮಿಥುನ್ ರಾಶಿಯವ್ರದ್ದು ಇದೊಂದು ಮೈನಸ್ ಪಾಯಿಂಟ್ ಮಾತಾಡಿ ಆದ್ರೆ ಅದನ್ನ ಬೇರೆಯವ್ರ ಮನಸ್ಸಿಗೆ ಸ್ವಲ್ಪ ನೋವಾಗದ ರೀತಿಯಲ್ಲಿ ಮಾತನಾಡತಕ್ಕಂತಹ ಪ್ರಯತ್ನವನ್ನು ಮಾಡಿದ್ರೆ ತುಂಬಾ ಉತ್ತಮವಾದಂತಹ ವಿಚಾರ ಸಿಗುತ್ತೆ ಫಲ ಸಿಗುತ್ತೆ ನಿಮಗೆ ಇನ್ನು ಹೊಸ ಯೋಜನೆಗಳನ್ನ ಮಾಡ್ಲಿಕ್ಕೆ ಸದಾ ಒಂದು ಚಿಂತೆ ಇರುತ್ತೆ ಡಿಫರೆಂಟ್ ಆದಂತಹ ಆಲೋಚನೆ ನಿಮ್ ಮನಸ್ಸಿನಲ್ಲಿ ಇರುತ್ತೆ ಆದ್ರೆ ಅದನ್ನ ಕಾರ್ಯರೂಪಕ್ಕೆ ತರಲ್ಲ ಇದು ಒಂದು ಬಿಗ್ ಮೈನಸ್ ಪಾಯಿಂಟ್ ನಿಮಗೆ ಯಾಕಂತಂದ್ರೆ ಮಿಥುನ್ ರಾಶಿ ಅವರ ತಕ್ಷಣ ಏನೋ ಒಂಥರ ಡಿಫರೆಂಟ್ ಇರುತ್ತೆ ಹೊಸ ಹೊಸ ಯೋಜನೆಗಳು ಮಾಡಿಫೈ ಮಾಡಿರ್ತೀರಿ ಅದು ಬೇರೆಯವರು ಉಪಯೋಗ ಮಾಡ್ಕೊಂಡ್ಬಿಡ್ತಾರೆ ನೀವು ಉಪಯೋಗ ಮಾಡ್ಕೊಳ್ಳೋದಕ್ಕಿಂತವ್ರು ಬೇರೆಯವರು ಉಪಯೋಗ ಮಾಡ್ಕೊಳ್ಳೋದೇ ಹೆಚ್ಚು ಹಾಗಾಗಿ ನೀವು ಏನೊಂದು ಪ್ಲಾನ್ ಮಾಡ್ತಾ ಇದ್ದೀರಿ ಯೋಜನೆಯನ್ನ ರೂಪಿಸ್ತಾ ಇದ್ದೀರಿ ಅದನ್ನ ಕಾರ್ಯರೂಪಕ್ಕೆ ತೆಗೆದುಕೊಂಡು ಬರುವಂತಹ ನಿಟ್ಟಿನಲ್ಲಿ ಅವಿರತವಾದ ಪ್ರಯತ್ನವನ್ನ ಮಾಡ್ತಕ್ಕಂತ ರೀತಿಯಲ್ಲಿ ನೀವು ನಡ್ಕೊಂಡ್ರೆ ಇನ್ನು ಅದ್ಭುತವಾಗಿರತಕ್ಕಂತ ಫಲ ನಿಮಗೆ ಸಿಗ್ತಾ ಇರತಕ್ಕಂಥದ್ದು ಇನ್ನು ವಿವಾಹಕ್ಕೆ ಸಂಬಂಧಪಟ್ಟಂತಹ ಜೀವನದಲ್ಲಿ ಸ್ವಲ್ಪ ಏರಿಳಿತಗಳು ಕಂಡು ಬರುವಂತಹ ವ್ಯತ್ಯಾಸಗಳು ಕಂಡು ಬರುವಂತಹ ಸಾಧ್ಯತೆಗಳಿದ್ರೂ ಕೂಡ ಅದನ್ನ ಶಾಂತವಾಗಿ ಸಂಯಮವಾಗಿ ವೈವಾಹಿಕ ಜೀವನ ಈ ಪ್ರೇಮಿಗಳ ಜೀವನ ಸ್ವಲ್ಪ ಏನಾಗುತ್ತೆ ಸ್ಟಾರ್ಟಿಂಗ್ ಅಲ್ಲಿ ಹೊಂದಾಣಿಕೆ ಅನ್ನುವಂತದ್ದು ಕಂಡು ಬರಲ್ಲ ತಾಳ್ಮೆ ಮತ್ತು ಬುದ್ಧಿವಂತಿಕೆಯಿಂದ ನಡೆದುಕೊಂಡಿದ್ದೆ ಆದ್ರೆ ವೈವಾಹಿಕ ಜೀವನ ಚೆನ್ನಾಗಿರುತ್ತೆ ಜನಗಳ ಜೊತೆ ಬೇರೆ ನಿಷ್ಠುರವಾಗಿ ಮಾತನಾಡತಕ್ಕಂತದ್ದನ್ನ ಸ್ವಲ್ಪ ಈ ಹಾರ್ಡ್ ಆಗಿ ಮಾತನಾಡತಕ್ಕ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಇನ್ನೂ ಉತ್ತಮವಾಗಿರ್ತಕ್ಕಂಥ ಫಲ ಸಿಗತ್ತೆ ಅನ್ನುವಂಥದ್ದು ಈ ಮೈನಸ್ ಪಾಯಿಂಟ್ ಗಳ ಬಗ್ಗೆ ಮೃದುವಾದಂತ ವ್ಯಕ್ತಿತ್ವ ಇದ್ರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಅಚಾತುರ್ಯಗಳು ನಡೆದ್ಬಿಡುತ್ತೆ ಆಮೇಲೆ ನೀವೇ ಚಿಂತೆ ಮಾಡ್ತೀರಿ ಈ ತರ ಆಯ್ತಲ್ಲ ಅಂತ ಹೇಳಿ ಆ ತರ ಚಿಂತೆ ಮಾಡೋದು ಬೇಡ ಸಮಸ್ಯೆಗಳಾಗೋದ್ಕಿಂತ ಮುಂಚೆ ಸ್ವಲ್ಪ ಜಾಗರೂಕರ ವಹಿಸಿ ನೀವೇನೇ ಕೆಲಸ ಮಾಡಿದ್ರು ಕೂಡ ಒಂದು ಗುರಿಯನ್ನು ಇಟ್ಕೊಂಡು ನೀವು ನಡ್ಕೊಳ್ಳಿ ಖಂಡಿತವಾಗ್ಲೂ ಒಳ್ಳೆ ಫಲ ಸಿಗುತ್ತೆ ಒಳ್ಳೆ ಫಲ ಸಿಗಲಿ ತಾಯಿ ಅನ್ನಪೂರ್ಣೇಶ್ವರಿ ಒಳ್ಳೆ ಫಲಗಳನ್ನು ಕೊಟ್ಟು ಕರ್ಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ಈ ಪ್ಲಸ್ ಮೈನಸ್ ಪಾಯಿಂಟ್ ಗಳ ಬಗ್ಗೆ ಮಾಹಿತಿಗಳು ಸಿಗ್ತದೆ ನೋಡ್ಕೊಳ್ಳಿ ತಿಳ್ಕೊಳ್ಳಿ ಅನ್ನುವಂತ ಮಾಹಿತಿಯನ್ನು ಹೇಳ್ತಾ ಸರ್ವೇ ಜನ ಭವಂತು ಪ್ರೆಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೀಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲ ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲಾ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತ ಈ ಜಾತಕ ಕೇವಲ ನಾಲ್ಕು ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ